ನಮಸ್ಕಾರ ವೀಕ್ಷಕರೇ, ಜ್ಯೋತಿಷ್ಯ ಬೆಳಕು ವಿಶೇಷ ಕಾರ್ಯಕ್ರಮಕ್ಕೆ ನಿಮಗೆ ಸ್ವಾಗತವನ್ನ ಕೋರ್ತಾ ನಾನಿವತ್ತು ಈ ರೋಹಿಣಿ ನಕ್ಷತ್ರದಲ್ಲಿ ಹುಟ್ಟಿರತಕ್ಕಂತಹ ವ್ಯಕ್ತಿಗಳ ಒಂದು ಫಲ ಯಾವ ರೀತಿ ಇರುತ್ತೆ ಅನ್ನುವಂಥ ಮಾಹಿತಿಯನ್ನ ನಾನು ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೇನೆ. ಈ ಒಂದು ರೋಹಿಣಿ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ಒಂದು ಸ್ತ್ರೀಯರಿರ್ಬೋದು ಅಥವಾ ಪುರುಷರಿರ್ಬೋದು, ಇವರ ಸ್ವಭಾವ ಯಾವ ರೀತಿ ಇರುತ್ತೆ, ಇವರ ಮನಸ್ಥಿತಿ ಯಾವ ರೀತಿ ಇರುತ್ತೆ ಮತ್ತು ಇವರ ಒಂದು ಉದ್ಯೋಗ ಯಾವ ಕ್ಷೇತ್ರದಲ್ಲಿ ಪ್ರಬಲರಾಗಿರ್ತಾರೆ, ಯಾವ ಕ್ಷೇತ್ರದಲ್ಲಿ ಇವರಿಗೆ ಉದ್ಯೋಗ ಮ್ಯಾಚ್ ಆಗುತ್ತೆ, ಆಮೇಲೆ ಇವರ ಆರೋಗ್ಯ ಯಾವ ರೀತಿ ಇರುತ್ತೆ, ಎಷ್ಟು ಸದೃಢವಾಗಿರ್ತಾರೆ, ಮತ್ತೆ ಇವರ ವಿವಾಹ ಕೂಡ ಯಾವ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂತಹ ವ್ಯಕ್ತಿಗಳ ಜೊತೆಯಲ್ಲಿ ಮಾಡಿದಾಗ ಒಳ್ಳೆ ಫಲ ಸಿಗುತ್ತೆ ಅನ್ನುವಂಥ ಸಮಗ್ರ ಮಾಹಿತಿಯನ್ನು ನಾನು ಈ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ಜೊತೆಗೆ ಇನ್ನುಳಿದ ಇಪ್ಪತ್ತೇಳು ನಕ್ಷತ್ರಗಳ ಒಂದು ಫಲದ ಒಂದು ವಿಡಿಯೋಗಳ ಡಿಸ್ಕ್ರಿಪ್ಷನ್ ಅಲ್ಲೂ ಕೂಡ ಲಿಂಕ್ ಇದೆ. ಈ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಇದೆ, ಅಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ಕೆಳಗಡೆ ಇಪ್ಪತ್ತೇಳು ನಕ್ಷತ್ರಗಳ ಲಿಂಕ್ ಕೂಡ ಅಲ್ಲಿ ಇರುತ್ತೆ, ಅಲ್ಲೂ ಕೂಡ ನೀವು ನೋಡ್ಕೋಬಹುದು. ಬನ್ನಿ, ಹಾಗಿದ್ರೆ ತಡ ಮಾಡೋದು ಬೇಡ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ, ಈ ರೋಹಿಣಿ ನಕ್ಷತ್ರದ ವ್ಯಕ್ತಿಗಳು ಯಾವ ರೀತಿ ಇರ್ತಾರೆ ಅಂತಂದ್ರೆ, ಸಾಮಾನ್ಯವಾಗಿ ಇವರು ಯಾವ ರೀತಿ ಇರ್ತಾರೆ ಅಂತಂದ್ರೆ ಬಹಳಷ್ಟು ಕ್ಲೀನ್ ಆಗಿರ್ತಾರೆ. ಮಿಸ್ಟರ್ ಪರ್ಫೆಕ್ಟ್ ಅಂತ ಹೇಳ್ತೀವಲ್ಲ, ಆ ರೀತಿಯಾಗಿ ಯಾವುದೇ ವಿಚಾರದಲ್ಲಿರ್ಬೋದು, ಶುದ್ಧತೆ ಇವರ ಆಚಾರ ಇರ್ಬೋದು, ಪದ್ಧತಿ ಇರ್ಬೋದು, ಸ್ನಾನ ಇರ್ಬೋದು, ಇವ್ರ ಬಟ್ಟೆ ಇರ್ಬೋದು, ಇವ್ರ ಮನಸ್ಥಿತಿ ಇರ್ಬೋದು, ಶುಚಿತ್ವದ ಕಡೆಗೆ ಜಾಸ್ತಿ ಗಮನವನ್ನು ಕೊಡ್ತಕ್ಕಂಥದ್ದು, ಸ್ವಚ್ಛತಾ ಪ್ರಿಯರು ಅಂತಾನೆ ಹೇಳ್ಬೋದು ನಾನು ಇವರಿಗೆ. ಇನ್ನು ಹೆಚ್ಚಾಗಿ ಇವರು ಈ ಮೂಢನಂಬಿಕೆಗೆ ಒಳಗಾಗುವಂತಹ ಸಾಧ್ಯತೆಗಳಿರ್ತದೆ. ಬಹಳ ನಂಬಿಕೆ ಇರುತ್ತೆ ಇವರಿಗೆ. ಯಾಕಂತಂದ್ರೆ ಪ್ರತಿಯೊಬ್ಬರಿಗೂ ಕೂಡ ಸಡನ್ ಆಗಿ ಒಂದು ನಂಬುವಂತಹ ಸ್ವಭಾವ ಜಾಸ್ತಿ ಇವರಿಗೆ. ಹಾಗಾಗಿ ಆ ನಂಬಿಕೆಯಲ್ಲಿ ಮೂಢನಂಬಿಕೆ ಜಾಸ್ತಿಯಾಗಿ ಕಂಡುಬರುತ್ತೆ ಕೆಲವೊಬ್ಬರಿಗೆ. ಇನ್ನು ಇವರು ಈ ಸಾಮಾಜಿಕ ಕ್ಷೇತ್ರಗಳಲ್ಲಿ ಗೌರವ ಪ್ರತಿಷ್ಠೆಗಳ ಆಸೆಯನ್ನು ಹೊಂದಿರತಕ್ಕಂಥದ್ದು. ಸ್ವಲ್ಪ ಅವಾಗವಾಗ ದೊಡ್ಡ ವ್ಯಕ್ತಿಗಳ ಒಂದು ಸಹವಾಸ, ಸಂಘ ಮತ್ತು ರಾಜಕೀಯ, ಕಲೆ, ಕ್ರೀಡೆ, ಸಾಮಾಜಿಕ ಇಂತಹ ಒಂದು ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಬಹಳಷ್ಟು ಮನಸ್ಸಿರುತ್ತೆ. ಇಂಥ ವ್ಯಕ್ತಿಗಳ ಜೊತೆಯಲ್ಲಿ ಜಾಸ್ತಿ ಒಡನಾಟ ಇರುತ್ತೆ. ಇನ್ನು ಇವರು ಈ ಪ್ರಯಾಣದಲ್ಲಿ ತುಂಬಾ ಆಸೆಯನ್ನು ಹೊಂದಿರತಕ್ಕಂಥದ್ದು. ದೂರದ ಪ್ರಯಾಣ ಇತ್ತು ಅಂತಂದ್ರೆ, ಯಾವುದೋ ಒಂದು ಟೂರಿಸ್ಟ್ ಪ್ಲೇಸ್ ಇತ್ತು, ಅಲ್ಲಿ ಹೋಗ್ಬೇಕು, ನೋಡ್ಬೇಕು ಅನ್ನುವಂತಹ ಬಯಕೆ ಉಳ್ಳವರಾಗಿರ್ತಕ್ಕಂಥದ್ದು ಕಂಡುಬರುತ್ತೆ.
ವೀಕ್ಷಕರೇ, ಈ ವಿಡಿಯೋದ ಮುಂದುವರೆದ ಭಾಗ ಬಹಳಷ್ಟು ಇಂಟ್ರೆಸ್ಟಿಂಗ್ ಆಗಿದೆ. ಆ ಮಾಹಿತಿಯನ್ನು ತಿಳಿಸೋದಕ್ಕಿಂತ ಮುಂಚೆ ಒಂದು ಜೆ ಬಿ ಪ್ರೆಡಿಕ್ಷನ್ಸ್ ವಿಡಿಯೋ ಇದೆ, ನೋಡ್ಕೊಂಬರೋಣ ಬನ್ನಿ.
J B Predictions.
ನಿಮಗೆ ನಿಮ್ಮ ಮುಂದಿನ ಭವಿಷ್ಯ ಹೇಗಿದೆ ಅಂತ ತಿಳಿದುಕೊಳ್ಳುವ ಕುತೂಹಲ ಇದೆಯಾ? ಹಾಗೂ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಹೇಗಿದೆ ಅನ್ನುವಂತಹ ಕುತೂಹಲ ಕೂಡ ಇದ್ದೇ ಇರುತ್ತೆ ಅಲ್ವಾ? ಹಾಗಾದರೆ ನಿಮಗೆ ನಿಮ್ಮ ಜಾತಕದ ಅವಶ್ಯಕತೆ ಇದೆ. ಹಾಗಿದ್ದರೆ ಇಲ್ಲಿದೆ ನಿಮಗೆ ಸುವರ್ಣಾವಕಾಶ. ಜೆ ಬಿ ಪ್ರೆಡಿಕ್ಷನ್ಸ್ ಅವರು ನೀಡುತ್ತಿರುವ ಜಾತಕಗಳನ್ನು ಈಗಲೇ ಆರ್ಡರ್ ಮಾಡಿ. ವಿದ್ಯಾಭ್ಯಾಸ, ಉದ್ಯೋಗ, ವಿವಾಹ, ಆರೋಗ್ಯ, ಸಂತಾನ, ವ್ಯಾಪಾರ ವ್ಯವಹಾರ, ಇನ್ನು ಜಾತಕದಲ್ಲಿನ ಅನೇಕ ಮಾಹಿತಿಗಳು ನೀವು ಮನೆಯಲ್ಲಿಯೇ ಕುಳಿತುಕೊಂಡು ಸರಳವಾಗಿ ತಿಳಿದುಕೊಳ್ಳಬಹುದು ಹಾಗೂ ಕೆಲ ಸಮಸ್ಯೆಗಳಿಗೆ ಪರಿಹಾರಗಳು ಕೂಡ ತಿಳಿದುಕೊಳ್ಳಬಹುದು. ವಿಶೇಷವಾಗಿ ಈ ಜಾತಕದಲ್ಲಿ ಗೋಚಾರ ಫಲಗಳು, ನಕ್ಷತ್ರ ಫಲಗಳು, ಪಂಚಾಂಗ ಫಲಗಳು, ದಶಾಫಲಗಳು, ಪರಿಹಾರಗಳು ಕೂಡ ಹಾಗೂ ಜನ್ಮಕುಂಡಲಿಯ ಸಂಪೂರ್ಣ ವಿಶ್ಲೇಷಣೆ ಇದರಲ್ಲಿ ಮಾಡಲಾಗಿದೆ. ಈ ಜಾತಕಗಳು ಎಲ್ಲ ಭಾಷೆಗಳಲ್ಲಿಯೂ ದೊರೆಯುತ್ತವೆ. ನಿಮ್ಮ ಜಾತಕಗಳು ಪಡೆಯುವ ಎರಡು ವಿಧಾನಗಳು ಈ ರೀತಿ ಇದೆ. ಮೊದಲನೇ ವಿಧಾನ, ನಿಮ್ಮ ವಾಟ್ಸಪ್ ಸಂಖ್ಯೆಗೆ ಪಿ ಡಿ ಎಫ್ ಫೈಲ್ನ ಮೂಲಕ ಕಳಿಸಲಾಗುತ್ತದೆ. ನೀವು ಇದನ್ನ ಮೊಬೈಲ್ನಲ್ಲಿಯೇ ಉಪಯೋಗಿಸಬಹುದು. ಇದನ್ನ ಪ್ರಿಂಟ್ ಕೂಡ ಹಾಕಿಸಿಕೊಳ್ಳಬಹುದು. ಇದರ ಬೆಲೆ ಸಾವಿರದ ನೂರು ರೂಪಾಯಿ ಇರುವಂತಹ ಈ ಜಾತಕ ಕೇವಲ ನಾಲ್ಕುನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಸಿಗ್ತಾ ಇದೆ. ಎರಡನೇ ವಿಧಾನ, ನೀವು ಇರುವ ವಿಳಾಸಕ್ಕೆ ನಿಮ್ಮ ಸಂಪೂರ್ಣ ಜಾತಕವನ್ನ ಪುಸ್ತಕದ ರೂಪದಲ್ಲಿ ಕೊರಿಯರ್ ಅಥವಾ ಪೋಸ್ಟ್ನ ಮೂಲಕ ಕಳುಹಿಸಲಾಗುತ್ತದೆ. ಇದರ ಬೆಲೆ ಸಾವಿರದ ನಾಲ್ಕುನೂರ ತೊಂಬತ್ತೊಂಬತ್ತು ರೂಪಾಯಿ ಇರುವಂತಹ ಈ ಜಾತಕ ಕೇವಲ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗಳಿಗೆ ಸಿಗ್ತಾ ಇದೆ. ಪ್ರತಿಯೊಂದು ಜಾತಕ ಅರವತ್ತರಿಂದ ಎಂಬತ್ತು ಪುಟಗಳು ಒಳಗೊಂಡಿರುತ್ತವೆ. ಆರ್ಡರ್ ಮಾಡುವ ವಿಧಾನ
ಎಂಟು ಒಂದು ಒಂಬತ್ತು ಏಳು ಐದು ಮೂರು ಮೂರು ಆರು ಎಂಟು ಎಂಟು.
ಈ ವಾಟ್ಸಪ್ ಸಂಖ್ಯೆಗೆ ನಿಮ್ಮ ಹೆಸರು, ಜನ್ಮ ದಿನಾಂಕ, ಹುಟ್ಟಿದ ಸಮಯ, ಹುಟ್ಟಿದ ಜಿಲ್ಲೆ, ಈ ಎಲ್ಲ ಮಾಹಿತಿ ವಾಟ್ಸಪ್ ಮಾಡಿ ನಿಮ್ಮ ಭವಿಷ್ಯದ ಕನ್ನಡಿಯನ್ನ ಪಡೆದುಕೊಳ್ಳಿ.
ನೋಡಿದ್ರಲ್ಲ ವೀಕ್ಷಕರೇ, ಈ ಜಾತಕ ತುಂಬಾ ಅಂದ್ರೆ ತುಂಬಾ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಜಾತಕ. ಯಾಕಂತಂದ್ರೆ ಈ ಜಾತಕದ ಸ್ಪೆಷಾಲಿಟಿ ಏನ್ ಗೊತ್ತಾ? ತುಂಬಾ ಸರಳವಾಗಿ ಸುಲಭವಾಗಿ ನೀವೇ ಆರಾಮಾಗಿ ಓದ್ಕೊಂಡು ತಿಳಿದುಕೊಳ್ಬಹುದು. ಯಾಕಂದ್ರೆ ನಮ್ಮ ಹಿಂದಕ್ಕೆ ಹಿರಿಯರೆಲ್ಲ ಏನ್ ಮಾಡ್ಕೊಂತಿದ್ರು ಅಂತಂದ್ರೆ ಮಗು ಹುಟ್ಟಿದ ತಕ್ಷಣವೇ ಜಾತಕ ಬರ್ಸ್ಬಿಟ್ಟಿರೋರು. ಈಗ ಕೆಲಸದ ಒತ್ತಡ, ನೂರಾರು ಜಂಜಾಟಗಳ ಮಧ್ಯದಲ್ಲಿ ಅದನ್ನೆಲ್ಲ ಮರ್ತೋದಂಗ ಆಗೋಗಿದೆ. ಹಾಗಾಗಿ ಈಗಲೇ ಆರ್ಡರ್ ಮಾಡ್ಕೊಂಡು ತರಿಸ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ಮುಂದಿನ ವಿಷಯವನ್ನ ತಿಳಿದುಕೊಳ್ಳೋಣ.
ಈ ಒಂದು ರೋಹಿಣಿ ನಕ್ಷತ್ರದವರು, ಇನ್ನು ಈ ರೋಹಿಣಿ ನಕ್ಷತ್ರದವರು ಯಾವ ರೀತಿ ಇರ್ತಾರೆ ಅಂತಂದ್ರೆ ಈ ಸಾರ್ವಜನಿಕರ ಆಸೆಗಳನ್ನ ಪೂರೈಸುವಂತವರಾಗಿರ್ತಕ್ಕಂಥದ್ದು. ಯಾರೋ ಏನೋ ಬಂದ್ರು, ತಮ್ಮ ಬಯಕೆಯನ್ನ ಹೇಳಿದ್ರು ಅಥವಾ ತಮ್ಮ ಆಸೆಯನ್ನ ಹೇಳಿದ್ರು ಅಥವಾ ತಮ್ಮ ಕಷ್ಟಗಳನ್ನ ಹೇಳಿದ್ರು, ಇವ್ರಿಗೇನಾದ್ರೂ ಸಹಾಯ ಮಾಡ್ಲಿಕ್ಕಾಗತ್ತಾ, ಅದನ್ನು ಸಡನ್ ಆಗಿ ಮಾಡ್ಬಿಡೋರು ಅಥವಾ ಅವ್ರ ಕೆಲಸವನ್ನು ಬಿಟ್ಟು ಅವ್ರಿಗೆ ಹೆಲ್ಪ್ ಮಾಡೋಕೆ ಹೋಗುವಂತಹ ವ್ಯಕ್ತಿತ್ವ ಉಳ್ಳವರು ಅಂತಾನೆ ಹೇಳ್ಬೋದು. ಇನ್ನು ಇವರು ಈ ದುಷ್ಟಶಕ್ತಿ ಹಾಗೂ ದೈವ ಶಕ್ತಿಗಳಲ್ಲಿ ಅಪಾರ ನಂಬಿಕೆ ಮತ್ತು ಪ್ರಾತಿನ್ಯತೆಯನ್ನು ಕೊಡ್ತಕ್ಕಂತಹ ವ್ಯಕ್ತಿಗಳಾಗಿರ್ತಕ್ಕಂಥದ್ದು.
ಇನ್ನು ಈ ವ್ಯಕ್ತಿ ಸ್ತ್ರೀಯರಿರ್ಬೋದು ಅಥವಾ ಪುರುಷರಿರ್ಬೋದು, ಇವರು ಇಪ್ಪತ್ತೇಳು ಅಥವಾ ಮೂವತ್ತೆರಡು ಅಥವಾ ನಲವತ್ತೇಳು ಅಥವಾ ಐವತ್ತು ಮೂರನೇ ವಯಸ್ಸಿನಲ್ಲಿ ಸ್ವಲ್ಪ ಜೀವನದಲ್ಲಿ ಕಷ್ಟಗಳನ್ನ ಎದುರಿಸ್ತಕ್ಕಂಥದ್ದು, ಅನೇಕ ಕೆಲವೊಂದು ಕಠೋರ ಪರಿಸ್ಥಿತಿಗಳನ್ನ ಎದುರಿಸ್ತಕ್ಕಂಥ ಸನ್ನಿವೇಶಗಳು ಬರ್ತವೆ. ಅದನ್ನು ಸಮರ್ಥವಾಗಿ ಇವರು ಎದುರಿಸ್ತಾರೆ ಕೂಡ. ಇದು ಇವರಲ್ಲಿರ್ತಕ್ಕಂತಹ ಒಂದು ಬಲ. ಮತ್ತು ಇವರು ತುಂಬಾ ತಮ್ಮ ಬಂಧುಗಳಿಗೆ ಏನಾಗುತ್ತೆ, ಅಪಾರವಾಗಿರ್ತಕ್ಕಂಥ ಪ್ರೀತಿ ಮತ್ತು ಗೌರವಗಳನ್ನು ತೋರಿಸ್ತಾರೆ. ಯಾರೋ ಮನೆಗೆ ಬಂದ್ರ ಅವರಿಗೆ ಬಹಳಷ್ಟು ಪ್ರೀತಿ ಆದರಗಳಿಂದ ನೋಡ್ಕೊಳ್ತಕ್ಕಂಥದ್ದು, ಅತಿಥಿ ಸತ್ಕಾರಗಳನ್ನ ಮಾಡ್ತಕ್ಕಂತಹ ವ್ಯಕ್ತಿತ್ವವುಳ್ಳವರು ಅಂತಾನೆ ಹೇಳ್ಬೋದು. ಇವರು ಈ ಗೆಲುವು ಮತ್ತು ಯಾಕಂತಂದ್ರೆ ಇವರು ಏನೇ ಒಂದು ಹಠ ಹಿಡಿದ್ರು ಅಂತಂದ್ರೆ ಖಂಡಿತವಾಗ್ಲೂ ಗೆಲ್ಲುವವರಿಗೆ ಬಿಡುವಂತಹ ವ್ಯಕ್ತಿಗಳಲ್ಲ. ಯಾಕಂತಂದ್ರೆ ಅವರು ಪರಿಪೂರ್ಣವಾಗುವವರೆಗೆ ನಿರಂತರವಾಗಿರ್ತಕ್ಕಂಥ ಹೋರಾಟ ಮಾಡ್ತಕ್ಕಂತಹ ವ್ಯಕ್ತಿಗಳು ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ ಇವರ ಗೆಲುವು ಇವ್ರ ಕೈಯಲ್ಲೇ ಇರುತ್ತೆ, ಆದ್ರೆ ಯೋಚನೆಯ ಶಕ್ತಿ ಮೇಲೆ ಇವರ ಭವಿಷ್ಯ ಅವಲಂಬಿತವಾಗಿರುತ್ತೆ ಈ ರೋಹಿಣಿ ನಕ್ಷತ್ರದವರು. ಆಮೇಲೆ ಇವರು ಸಾಮಾಜಿಕ ಮತ್ತು ಅವರ ಕೌಟುಂಬಿಕ ವಿಷಯದಲ್ಲಿ ತುಂಬಾ ಚಾಣಾಕ್ಷತನದಿಂದ ಕೆಲಸವನ್ನು ನಿಭಾಯಿಸ್ತಾರೆ. ಮನೆತನದ ವಿಚಾರ ಇರ್ಬೋದು, ಸಾಮಾಜಿಕ ವಿಚಾರ ಇರ್ಬೋದು, ಬಹಳಷ್ಟು ಗೌರವಗಳನ್ನು ಕೊಡುವಂಥದ್ದು ಮತ್ತು ಅದನ್ನ ಜವಾಬ್ದಾರಿಯುತವಾಗಿ ನಿಂತು ಅದನ್ನ ಪೂರೈಸ್ತಕ್ಕಂತಹ ಮನಸ್ಥಿತಿ ಉಳ್ಳವರು ಇವರಾಗಿರ್ತಾರೆ. ಬನ್ನಿ ಹಾಗಿದ್ರೆ ಈಗ ಈ ನಕ್ಷತ್ರದಲ್ಲಿ, ಈ ರೋಹಿಣಿ ನಕ್ಷತ್ರದಲ್ಲಿ ನಾಲ್ಕು ಚರಣಗಳಿದೆ ಅಲ್ವಾ? ಆ ನಾಲ್ಕು ಚರಣಗಳು ಓ ವಾ ವಿ ಉ, ಈ ನಾಲ್ಕು ಚರಣಗಳು, ಆ ಈ ನಾಲ್ಕು ಚರಣಗಳ ವ್ಯಕ್ತಿತ್ವಗಳು ಕೂಡ ಸ್ವಲ್ಪ ಬೇರೆ ಬೇರೆಯದೇ ಆಗಿರ್ತದೆ. ಆ ಬೇರೆ ಬೇರೆದು ಯಾವ ರೀತಿ ಸ್ವಲ್ಪ ಡಿಫರೆನ್ಸ್ ಆಗಿರುತ್ತೆ ಅನ್ನುವಂಥದ್ದು ನಾನು ಮತ್ತೆ ನಿಮಗೆ ವಿವರವಾಗಿ ಹೇಳೋದಾದ್ರೆ, ಒಂದನೇ ಚರಣದವರು ಯಾವ ರೀತಿ ಆಗಿರ್ತಾರೆ ಅಂತಂದ್ರೆ, ಈ ಅತಿಯಾದ ಭಯದಿಂದ ಸದೃಢವಾಗಿರ್ತಕ್ಕಂಥ ನಿರ್ಧಾರವನ್ನ ತೆಗೆದುಕೊಳ್ಳಕ್ಕೆ ಆಗದೆ ಇರತಕ್ಕಂತಹ ಒಂದು ಭಯದ ವಾತಾವರಣದಲ್ಲಿರ್ತಕ್ಕಂಥದ್ದು. ಸಣ್ಣ ವಿಚಾರ ಇದ್ರೂ ಕೂಡ ಮನಸ್ಸಿನ ಮೇಲೆ ತೆಗೆದುಕೊಂಡು ಅದನ್ನು ಬಹಳಷ್ಟು ವಿಚಾರ ಮಾಡಿ ಅಳುದು ತೂಗಿ ಅದಕ್ಕೆ ಕೈ ಹಾಕ್ತಕ್ಕಂತಹ ವ್ಯಕ್ತಿಗುಳ್ಳವರಾಗಿರ್ತಾರೆ. ಆಮೇಲೆ ಈ ಎರಡನೇ ಚರಣದಲ್ಲಿ ಹುಟ್ಟಿರ್ತಕ್ಕಂಥವ್ರು ಯಾವ ರೀತಿ ಇರ್ತಾರೆ ಅಂತಂದ್ರೆ, ಅವರ ಅತ್ಯಧಿಕ ಸೌಂದರ್ಯದಿಂದ ಕಲೆಗಳನ್ನ ಮೈಗೂಡಿಸಿಕೊಳ್ತಕ್ಕಂಥವ್ರು. ಯಾಕಂತಂದ್ರೆ ಶೃಂಗಾರ ಪ್ರಿಯರು, ಯಾವತ್ತಿಗೂ ಸೌಂದರ್ಯಕ್ಕೆ ಬಹಳಷ್ಟು ಗೌರವವನ್ನು ಕೊಡ್ತಾರೆ. ಅದು ಅವರ ಸೌಂದರ್ಯ ಇರ್ಬೋದು, ಬಾಹ್ಯ ಸೌಂದರ್ಯ ಇರ್ಬೋದು, ಬೇರೆಯವರ ಸೌಂದರ್ಯ ಇರ್ಬೋದು, ಸೌಂದರ್ಯಕ್ಕೆ ಹೆಚ್ಚು ಒತ್ತುಗಳನ್ನ ನೀಡ್ತಕ್ಕಂಥದ್ದು ಮತ್ತು ಕಲೆಗಳನ್ನ ಮೈಗೂಡಿಸಿಕೊಳ್ತಕ್ಕಂತಹ ವ್ಯಕ್ತಿಗಳು. ಆಮೇಲೆ ಈ ಮೂರನೇ ಚರಣದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳು ಅವರ ಮನಸ್ಸಿನ ಭಾವನೆಗಳನ್ನ ಅತಿಯಾಗಿ ಜನರೊಂದಿಗೆ ಪ್ರದರ್ಶಿಸತಕ್ಕಂತಹ ವ್ಯಕ್ತಿಗಳು. ಯಾಕಂತಂದ್ರೆ ಅವರ ಮನಸ್ಸಿನಲ್ಲಿ ಏನಿರುತ್ತೆ, ಅದನ್ನ ನೇರವಾಗಿ ಹೇಳ್ತಕ್ಕಂಥದ್ದು, ಅದನ್ನ ಮುಚ್ಚುಮರೆ ಮಾಡ್ತಕ್ಕಂಥ ವ್ಯಕ್ತಿಗಳಲ್ಲ, ಎಲ್ಲರ ಹತ್ರನೂ ಕೂಡ ಓಪನ್ ಆಗಿರ್ತಾರೆ ಇವತ್ತಿಗೂ ಕೂಡ. ನಾಲ್ಕನೇ ಚರಣದಲ್ಲಿ ಹುಟ್ಟಿರ್ತಕ್ಕಂಥವ್ರು ಯಾವ ರೀತಿ ಇರ್ತಾರೆ? ತಮ್ಮ ಹೃದಯವು ಸದಾ ಉತ್ಸಾಹದಿಂದ ಇರತಕ್ಕಂಥದ್ದು, ಸದಾ ಕ್ರಿಯಾಶೀಲ ವ್ಯಕ್ತಿಗಳಾಗಿರ್ತಕ್ಕಂಥದ್ದು, ಚಟುವಟಿಕೆಯಲ್ಲಿ ಇರತಕ್ಕಂಥದ್ದು, ಸಾಮಾಜಿಕ ಧಾರ್ಮಿಕ ಆಚರಣೆಗಳಲ್ಲಿ ಸದಾ ಮುಂದಾಗಿರ್ತಕ್ಕಂಥದ್ದು ಈ ನಾಲ್ಕು ಚರಣಗಳ ವ್ಯಕ್ತಿತ್ವಗಳು ಈ ರೀತಿಯಾಗಿರ್ತದೆ ವೀಕ್ಷಕರೇ. ಬನ್ನಿ ಹಾಗಿದ್ರೆ ಈ ಒಂದು ನಕ್ಷತ್ರದಲ್ಲಿ, ರೋಹಿಣಿ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಸ್ತ್ರೀಯರಿರ್ಬೋದು ಅಥವಾ ಪುರುಷರೇ ಇರ್ಬೋದು, ಇವರು ಯಾವ ಒಂದು ಕ್ಷೇತ್ರದಲ್ಲಿ ಉದ್ಯೋಗದಲ್ಲಿ ಇರ್ತಾರೆ ಮತ್ತು ಯಾವ ಕ್ಷೇತ್ರದಲ್ಲಿ ಇದ್ರೆ ಇವರಿಗೆ ಚೆನ್ನಾಗಿರುತ್ತೆ ಅನ್ನುವಂಥ ವಿಚಾರ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ಇವರು ಮುಖ್ಯವಾಗಿ ಎಣ್ಣೆ ಪದಾರ್ಥಗಳನ್ನ ಮಾರಾಟ ಮಾಡುವವರಾಗಿರ್ತಾರೆ. ಎಣ್ಣೆಗೆ ಸಂಬಂಧಿಸಿರ್ತಕ್ಕಂತಹ ಕೆಲಸಗಳನ್ನ ಮಾಡ್ತಕ್ಕಂಥದ್ದು, ಇನ್ನು ಈ ನೌಕಾ ಅಥವಾ ಸೇನಾ ನೆಲೆಯಲ್ಲಿ ಕೆಲಸಗಳನ್ನ ಮಾಡ್ತಕ್ಕಂಥದ್ದು, ಆ ಸೇನೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಮತ್ತು ಈ ಯಂತ್ರೋಪಕರಣಗಳ ಬಿಡಿ ಭಾಗಗಳನ್ನು ತಯಾರಿಸ್ತಕ್ಕಂಥದ್ದು, ಬೇಕರಿ ವ್ಯಾಪಾರಸ್ಥರು ಕೂಡ ಆಗಿರ್ತಕ್ಕಂಥದ್ದು, ಹಣ್ಣುಗಳನ್ನ ಮಾರಾಟ ಮಾಡ್ತಕ್ಕಂಥದ್ದು, ಇನ್ನು ಈ ನೂಲುಗಾರಿಕೆಯಲ್ಲಿ ಕೆಲಸಗಳನ್ನ ಮಾಡ್ತಕ್ಕಂಥದ್ದು, ಸರ್ಕಾರದ ಹುದ್ದೆಗಳನ್ನ ಪಡಿತಕ್ಕಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಇನ್ನು ಕೃಷಿ ಕ್ಷೇತ್ರಗಳಲ್ಲಿ ಜಾಸ್ತಿ ಕೆಲಸ ಮಾಡ್ತಕ್ಕಂಥದ್ದು, ಇನ್ನು ಈ ಕೃಷಿ ಕ್ಷೇತ್ರಗಳಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಕೆಲಸ ಮಾಡುವಂಥವ್ರು. ಅಂದ್ರೆ ಇದರಿಂದ ಏನ್ ಗೊತ್ತಾಗ್ತದೆ, ಯಾವುದೇ ಒಂದು ಉದ್ಯೋಗ ಇದ್ರೂ ಕೂಡ ಅದನ್ನ ಸರಿಯಾಗಿ ನಿಭಾಯಿಸ್ತಕ್ಕಂಥ ಕಲೆ ಉಳ್ಳವರು, ಚಾಣಕ್ಯತೆ ಉಳ್ಳವರು ಅಂತಾನೆ ಹೇಳ್ಬೋದು. ಹಾಗಾಗಿ ನಾನು ಹೇಳಿರುವಂತಹ ಪಾಯಿಂಟ್ ಆಫ್ಗಳಲ್ಲಿ ಜಾಸ್ತಿ ಜನ ಕೆಲಸ ಮಾಡ್ತಾ ಇರ್ತಾರೆ, ಅಥವಾ ಆ ಕ್ಷೇತ್ರದಲ್ಲಿ ಕೆಲಸ ಮಾಡಿದ್ರೆ ನಿಮಗೆ ಉತ್ತಮವಾಗಿರುವಂತಹ ಒಂದು ಫಲ ಸಿಗುತ್ತೆ ಅಂತಾನೆ ಹೇಳ್ಬೋದು. ಬನ್ನಿ ಹಾಗಿದ್ರೆ ಈ ರೋಹಿಣಿ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥವ್ರ ಆರೋಗ್ಯ ಸ್ಥಿತಿಗತಿಗಳು ಯಾವ ರೀತಿ ಇರುತ್ತೆ, ಯಾವ ವಿಚಾರದಲ್ಲಿ ಇವರ ಆರೋಗ್ಯದಲ್ಲಿ ಎಚ್ಚರಿಕೆ ತಗೋಬೇಕು ಅನ್ನುವಂಥ ವಿಚಾರ ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ರೋಹಿಣಿ ನಕ್ಷತ್ರದ ಅಷ್ಟೇನೂ ಆರೋಗ್ಯದಲ್ಲಿ ಹೇಳಿಕೊಳ್ಳುವಂತಹ ಸಮಸ್ಯೆಗಳು ಇರೋದಿಲ್ಲ. ಯಾಕಂತಂದ್ರೆ ಬಹಳ ಸದೃಢವಾಗಿರ್ತಾರೆ, ಸ್ವಲ್ಪ ಪವರ್ಫುಲ್ ಆಗಿನೂ ಇರ್ತಾರೆ. ಆರೋಗ್ಯದಲ್ಲಿ ಅಷ್ಟೇನು ದೊಡ್ಡ ಸಮಸ್ಯೆ ಇಲ್ಲ. ಕೆಲವೊಬ್ಬರಿಗೆ ಇರ್ತವೆ, ಕೆಲವೊಂದು ಸಮಸ್ಯೆಗಳು ಇರ್ತವೆ. ಆದ್ರೆ ಕೆಲವೊಬ್ರಿಗೆ ಏನಾಗುತ್ತೆ, ಸಹಜವಾಗಿ ಏನಿರುತ್ತೆ, ಕಫ ಇರ್ತದೆ, ಪಿತ್ತ ಇರ್ತದೆ, ಸ್ವಲ್ಪ ಅದು ಅತಿಯಾಗಿ ಕಂಡು ಬರುತ್ತೆ ಕೆಲವೊಬ್ಬರಿಗೆ. ಇನ್ನು ಸಹಜ ಆರೋಗ್ಯದಲ್ಲಿ ಬದಲಾವಣೆಗಳಾಗಿರ್ತದೆ. ಹಾಗಾಗಿ ಅಂಥದ್ದೇನು ದೊಡ್ಡ ಸಮಸ್ಯೆಗಳಿಲ್ಲದೆ ಇದ್ರೂ ಕೂಡ ನೀವು ಆರೋಗ್ಯದ ಬಗ್ಗೆ ಬಹಳಷ್ಟು ಗಮನವನ್ನ ಹರಿಸಬೇಕು. ಶೀತ, ಪಿತ್ತ, ಕಫ ಈ ರೀತಿಯಾಗಿರ್ತಕ್ಕಂಥ ಸಣ್ಣ ಪುಟ್ಟ ಸಮಸ್ಯೆಗಳು ನಿಮಗೆ ಆಗಾಗ ಬಾಧಿಸ್ತಾ ಇರ್ತವೆ. ಬನ್ನಿ ಹಾಗಿದ್ರೆ ಈ ರೋಹಿಣಿ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂತಹ ವಧುವರರಿಗೆ ಯಾವ ಒಂದು ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ವಧುವರರನ್ನು ಸೂಟ್ ಆಗುತ್ತೆ ಅನ್ನುವಂಥ ವಿಚಾರ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಬಹಳ ಸರಳವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲು ವರ ಅಂದ್ರೆ ಹುಡುಗರಿಗೆ ಯಾವ ನಕ್ಷತ್ರದಲ್ಲಿ, ಅಂದ್ರೆ ಈ ರೋಹಿಣಿ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ಹುಡುಗರಿಗೆ ಯಾವ ನಕ್ಷತ್ರದಲ್ಲಿ ಹುಟ್ಟಿರುವಂತಹ ಕನ್ಯೆಯರು ಸೂಟ್ ಆಗ್ತಾರೆ ಅನ್ನುವಂಥ ಮಾಹಿತಿ ಹೇಳ್ತಾ ಇದ್ದೀನಿ, ಕೇಳ್ಕೊಂಬಿಡಿ. ಅಶ್ವಿನಿ, ಭರಣಿ, ರೋಹಿಣಿ, ಮೃಗಶಿರ, ಆರಿದ್ರ, ಪುನರುಸು. ಪುನರುಸು ನಕ್ಷತ್ರದ ಮೊದಲ ಮೂರು ಚರಣಗಳು, ಪುಷ್ಯ, ಮಘ, ಉತ್ತರ, ಹಸ್ತ, ಚಿತ್ತ, ಸ್ವಾತಿ, ಅನುರಾಧ, ಜ್ಯೇಷ್ಠ, ಮೂಲ, ಪೂರ್ವಾಷಾಢ ಮತ್ತು ಉತ್ತರಾಷಾಢದ ಮೊದಲ ಮೂರು ಚರಣಗಳು ಮತ್ತು ಈ ಶ್ರವಣ ನಕ್ಷತ್ರ ಮತ್ತು ಧನಿಷ್ಠ ನಕ್ಷತ್ರ, ಶತತಾರ ನಕ್ಷತ್ರ, ಪೂರ್ವಭಾದ್ರದ ಮೊದಲ ಮೂರು ಚರಣಗಳು ಮತ್ತು ಈ ಉತ್ತರ ಭಾದ್ರದ ನಾಲ್ಕು ಚರಣಗಳು. ಈ ನಕ್ಷತ್ರದಲ್ಲಿ ಹುಟ್ಟಿರತಕ್ಕಂಥ ಕನ್ಯೆಯರು ಈ ವರಗಳಿಗೆ ಸೂಟ್ ಆಗ್ತಕ್ಕಂಥದ್ದು ಉತ್ತಮವಾಗಿರುವಂತಹ ದಾಂಪತ್ಯಕ್ಕೆ ಕಾರಣ ಆಗ್ತದೆ. ಹಾಗಿದ್ರೆ ಕನ್ಯೆಯರಿಗೆ ಅಂದ್ರೆ ಸ್ತ್ರೀಯರಿಗೆ, ಈ ಒಂದು ರೋಹಿಣಿ ನಕ್ಷತ್ರದಲ್ಲಿ ಹುಟ್ಟಿರತಕ್ಕಂಥ ಸ್ತ್ರೀಯರಿಗೆ ಯಾವ ನಕ್ಷತ್ರದಲ್ಲಿ ಹುಟ್ಟಿರುವಂತಹ ವರಗಳು ಸೂಟ್ ಆಗ್ತಾರೆ ಅನ್ನುವಂಥ ಮಾಹಿತಿಯನ್ನ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ, ಬನ್ನಿ. ಈ ಅಶ್ವಿನಿ ನಕ್ಷತ್ರ, ಭರಣಿ ನಕ್ಷತ್ರ, ಕೃತಿಕಾದ ಮೊದಲ ಮೂರು ಚರಣಗಳು ಮತ್ತು ರೋಹಿಣಿ ನಕ್ಷತ್ರ, ಮೃಗಶಿರ ನಕ್ಷತ್ರದ ಮೂರು ಮತ್ತು ನಾಲ್ಕನೇ ಚರಣ, ಆರಿದ್ರ ನಕ್ಷತ್ರ, ಪುನರುಸು ನಕ್ಷತ್ರ ಮತ್ತು ಉತ್ತರ ಪಾಲ್ಗುಣಿ, ಹಸ್ತ, ಚಿತ್ತ, ವಿಶಾಖದ ಮೊದಲ ಮೂರು ಚರಣಗಳು ಮತ್ತು ಅನುರಾಧ, ಜ್ಯೇಷ್ಠ, ಪೂರ್ವಾಷಾಢ, ಉತ್ತರಾಷಾಢದ ಮೊದಲ ಮೂರು ಚರಣಗಳು ಮತ್ತು ಶ್ರವಣ, ಧನಿಷ್ಠ, ಶತತಾರ ಮತ್ತು ಶತಭಿಷ ಮತ್ತು ಪೂರ್ವಭಾದ್ರದ ನಾಲ್ಕು ಚರಣಗಳು ಸೇರಿ ಅಂತಹ ಒಂದು ಈ ನಕ್ಷತ್ರದಲ್ಲಿ ಹುಟ್ಟಿರುವಂತಹ ವರಗಳನ್ನು ತೆಗೆದುಕೊಂಡು ಮದುವೆ ಮಾಡಿದ್ರೆ ಖಂಡಿತವಾಗ್ಲೂ ಒಳ್ಳೆಯದಾಗುತ್ತೆ. ಅಂತೂ ಈ ರೋಹಿಣಿ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥವ್ರು ಮೃದುವಾಗಿರ್ತಕ್ಕಂಥದ್ದು, ಹಠವಾದಿಗಳಿರ್ತಕ್ಕಂಥದ್ದು, ಛಲವಾದಿಗಳಿರ್ತಕ್ಕಂಥದ್ದು, ಧಾರ್ಮಿಕ ಆಚರಣೆಯಲ್ಲಿ ಸಂಪೂರ್ಣ ನಂಬಿಕೆ ಇರತಕ್ಕಂಥ ಸ್ನೇಹಜೀವಿಗಳಾಗಿರ್ತಕ್ಕಂಥದ್ದು ಬಹಳ ಸ್ಪಷ್ಟವಾಗಿ ಕಂಡುಬರುತ್ತೆ ವೀಕ್ಷಕರೇ. ಒಳ್ಳೆಯದಾಗ್ಲಿ. ಇದುವರೆಗೂ ನೀವು ವಿಡಿಯೋ ನೋಡಿದ್ದೆ ಆದರೆ ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನ ಶೇರ್ ಮಾಡ್ಕೊಳ್ಳಿ, ಬೆಲ್ ಐಕನ್ನ ಪ್ರೆಸ್ ಮಾಡ್ಕೊಳ್ಳಿ. ಮುಂದೆ ನಾವು ಇನ್ನೂ ಜ್ಯೋತಿಷ್ಯಕ್ಕೆ ಸಂಬಂಧಿಸಿರ್ತಕ್ಕಂಥ ಅನೇಕ ವಿಡಿಯೋಗಳು ನಾವು ನಮ್ಮ ಚಾನೆಲ್ ಅಲ್ಲಿ ನೀವು ವೀಕ್ಷಿಸಬಹುದು. ಹಾಗಾಗಿ ನೀವು ಆ ಉಚಿತವಾಗಿರ್ತಕ್ಕಂಥ ಚಂದಾದಾರರಾಗ್ತೀರಿ. ನಿರಂತರವಾಗಿ ನಮ್ಮ ಜೊತೆಯಲ್ಲಿರೋದಕ್ಕೆ ನಾವು ಕೂಡ ಸಂತೋಷ ಪಡ್ತೀವಿ. ಸರ್ವೇ ಜನಃ ಸುಖಿನೋ ಭವಂತು.